ಗ್ರಾಮಸ್ಥರ ಪ್ರೀತಿ ವಿಶ್ವಾಸಕ್ಕೆ ಭಾವುಕರಾಗಿ ಕಣ್ಣೀರಿಟ್ಟ ಶಿಕ್ಷಕರು. ಶಿಕ್ಷಕರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಕ್ಕಳು ನೆಚ್ಚಿನ ಶಿಕ್ಷಕರಿಗಾಗಿ ಕಣ್ಣೀರು ಹಾಕುತ್ತಾರೆ. ಆದರೆ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುರುಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಶಿಕ್ಷಕರು ಆ ಗ್ರಾಮದ ಗ್ರಾಮಸ್ಥರ ಪ್ರೀತಿ, ಸ್ನೇಹ, ವಿಶ್ವಾಸ ಹಾಗೂ ಮುದ್ದು ಮಕ್ಕಳ ಉತ್ತಮ ಫಲಿತಾಂಶ ಹಾಗೂ ಕ್ರಿಯಾಶೀಲತೆಗಾಗಿ ಅವಿನಾಭಾವ ಸಂಬಂಧದಿಂದ ಆ ಗ್ರಾಮಸ್ಥರ ಪ್ರೀತಿ, ವಿಶ್ವಾಸ ಹಾಗೂ ಕೆಲಸದ ಅನುಭವವನ್ನು ಹೇಳುವ ಸಂದರ್ಭದಲ್ಲಿ ಭಾವುಕರಾಗಿ ಮಕ್ಕಳ ಎದುರೇ ಕಣ್ಣೀರು ಹಾಕುವ ಮೂಲಕ ವೃತ್ತಿ ಎಂದರೆ ಕೇವಲ ಹೊಟ್ಟೆಪಾಡಿಗಾಗಿ ಅಲ್ಲ, ಅದು ಒಂದು ಜವಾಬ್ದಾರಿ. ಅದು ಕಾಯಕ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡಿದರೆ ಆ ವ್ಯಕ್ತಿ ಬೇಗನೆ ಮರೆಯಾಗುತ್ತಾನೆ. ಅದೇ ವ್ಯಕ್ತಿ ಕಾಯಕವನ್ನ ಶ್ರದ್ಧೆ ನಿಷ್ಠೆಯಿಂದ ಮಾಡಿದರೆ ಜನರ ಮನದಲ್ಲಿ ಉಳಿಯುತ್ತಾನೆ ಎನ್ನುವುದಕ್ಕೆ ಇಂದು ನಡೆದಿರುವ ಈ ಕಾರ್ಯಕ್ರಮವೇ ಸಾಕ್ಷಿ ಎಂದು ಶಿಕ್ಷಕರ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಶಿಕ್ಷಕರು ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪಡ್ಮಿಶಿ ಮಾತನಾಡಿ, ವರ್ಗಾವಣೆಯಾಗುತ್ತಿರುವ ಶಿಕ್ಷಕರು ನೌಕರಿ ಎಂದು ಕೆಲಸ ಮಾಡದೆ ಇದೊಂದು ಕರ್ತವ್ಯವೆಂದು ಕೆಲಸ ಮಾಡಿದ್ದಾರೆ. ಹೀಗಾಗಿ ಇಷ್ಟೊಂದು ಗೌರವ ಅವರಿಗೆ ಈ ಗ್ರಾಮದಲ್ಲಿ ಸಿಗುತ್ತಿದೆ. ಜೊತೆಗೆ ವಿದ್ಯಾರ್ಥಿಗಳು ಕೂಡ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆ ಪಡೆದು ಗುರುಗಳಿಗೆ ಗೌರವ ಕೊಡುವ ಕೆಲಸ ಮಾಡಬೇಕು ಎಂದರು.
ಸಹಶಿಕ್ಷಕ ಮಿತ್ರರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ನಂತರ ಮಾತನಾಡಿದ ಶಿಕ್ಷಣ ಪ್ರೇಮಿಗಳು ಮತ್ತು ಗ್ರಾಮದ ಮುಖಂಡರಾದ ಮಲ್ಲಿಕಾರ್ಜುನ ಕೊಡ್ಲಿಯವರು, ಈ ಮೂರು ಜನ ಶಿಕ್ಷಕರು ಬ್ರಹ್ಮ, ವಿಷ್ಣು, ಮಹೇಶ್ವರನಂತೆ ಪ್ರೌಢಶಾಲೆಯಲ್ಲಿ ಶೈಕ್ಷಣಿಕವಾಗಿ ಮತ್ತು ಶಾಲೆಯ ಬಿಲ್ಡಿಂಗ್ ನಿರ್ಮಾಣದ ಸಮಯದಲ್ಲಿ ತಾವೇ ಸ್ವತಃ ಮುಂದೆ ನಿಂತು ಅಗಾಧವಾದ ಶಾಲೆಯ ನಿರ್ಮಾಣಕ್ಕೆ ಕಾರಣವಾಗಿದ್ದಾರೆ.
ಇದನ್ನ ವೇದಿಕೆಯ ಮೇಲೆ ಗಣ್ಯರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಚಿಂಚಲಿ, ತಾಲೂಕು ರಾಯಬಾಗ್, ಜಿಲ್ಲಾ ಬೆಳಗಾವಿ. ಸ್ನೇಹಿತರು ಚಿಂಚಲಿ ಹಾಗೂ ಉಗಾರ್ನಲ್ಲಿ ರಾಯಬಾಗ್ ಪ್ರೌಢಶಾಲೆಗೆ ನೇಮಕವನ್ನ ಹೊಂದಿ ಒಟ್ಟು ಹನ್ನೊಂದು ವರ್ಷ ಎರಡು ತಿಂಗಳು ಈ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡಿರುತ್ತಾರೆ. ಹಾಗೆಯೇ ಅವರಿಗೆ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ಅಂತ ಹೇಳಿ ಎಲ್ಲರ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ, ಸನ್ಮಾನವನ್ನ ಮಾಡ್ತಾ ಇದ್ದೇವೆ.
ಹೀಗಾಗಿ ಇಂದು ಇಡೀ ಗ್ರಾಮವೇ ಅವರನ್ನ ಬೀಳ್ಕೊಡುತ್ತಿದ್ದು, ಮುಂದೆ ಇಂಥ ಶಿಕ್ಷಕರು ಸಿಗುವುದು ಕಷ್ಟ, ಅವರನ್ನು ಕಳಿಸುವುದು ಅನಿವಾರ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮರಡಪ್ಪ ಹಳ್ಳಿ ಪುಟ್ಟಣಗೌಡ ಪಾಟೀಲ್, ಮುರುಡಿ ತಾಂಡಾದ ಗ್ರಾಮದ ಗುರು ಹಿರಿಯರು, ಮುರುಡಿ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಶಾಲೆಯ ಹಳೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರ್ತಕ್ಕಂತ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಸನ್ಮಾನವನ್ನ ಮಾಡಿದ ಆರೋಗ್ಯವನ್ನ, ಸಿರಿ ಸಂಪತ್ತನ್ನ ನೀಡ್ಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ಅವರ ತಂದೆಯವರ ಹೆಸರು ಆಗ್ಲೇ ನಾ ಹೇಳಿದಾಗೆ ಅಪ್ಪ ಸಾಹೇಬ್, ಅವರ ಶ್ರೀಮತಿ ಅವರ ಹೆಸರು ಶ್ರೀಮತಿ ಅರ್ಚನಾ, ಮಗ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ವೇದಿಕೆ ಮೇಲಿರ್ತಕ್ಕಂತ ಎಲ್ಲಾ ಗಣ್ಯಮಾನ್ಯರು ನಡೆಸ್ಕೊಡ್ಬೇಕು. ಚಂದ್ರಪ್ಪ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಮುರುಡಿ ಗ್ರಾಮಸ್ಥರು ಗುರು ಹಿರಿಯ ರಾಜಪ್ಪ ಬಿದ್ನಾಳ್ ಸರ್ ಅವರಿಗೆ ದೇವರು ಆಯುರಾರೋಗ್ಯವನ್ನ, ಸಿರಿ ಸಂಪತ್ತನ್ನ ನೀಡ್ಲಿ ಅಂತ ಹೇಳಿ ಮುರುಡಿ ಗ್ರಾಮದ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಸಹೋದ್ಯೋಗಿ ಮಿತ್ರರು ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಗಣ್ಯರು ಅವ್ರನ್ನ ಸನ್ಮಾನ ಮಾಡಬೇಕು ಅಂತ ಹೇಳಿ ರಾಜಪ್ಪ ಬಿದ್ನಾಳ್ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನವನ್ನ ಮಾಡಿ ಗೌರವಿಸಬೇಕು ಅಂತ ಹೇಳಿ ವಿನಂತಿ. ಮಾನ್ಯರು ಮೂರು ಜನ ಶಿಕ್ಷಕ ಮಿತ್ರರಿಗೆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ವಿನಂತಿ. ಮೂರು ಜನ ಶಿಕ್ಷಕ ಮಿತ್ರರಿಗೆ ದೇವರು ಆಯುರಾರೋಗ್ಯವನ್ನ ಸಿರಿ ಸಂಪತ್ತನ್ನ ನೀಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸ. ನಂತರದಲ್ಲಿ ಮಾನ್ಯ ಬಿ ಒ ಸಾಹೇಬರಿಗೆ, ಗೌರವಾನ್ವಿತ ಅಣ್ಣಿಗೇರಿ ಸಾಹೇಬರಿಗೆ ಯಾವತ್ತು ಮುರುಡಿ ಗ್ರಾಮಸ್ಥರಿಂದ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದನ್ನ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲಾ ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಎಲ್ಲರಲ್ಲಿ. ಇಲ್ಲಿಯವರೆಗೆ ಸನ್ಮಾನ ನೆರವೇರಿಸಿದ ಮುರುಡಿ ತಾಂಡೆ ಗುರು ಹಿರಿಯರು, ಮುರುಡಿ ಗ್ರಾಮದ ಗುರು ಹಿರಿಯರು.
ಬಹಳಷ್ಟು ಚೆನ್ನಾಗಿ ಗಳಿಸ್ಯಾರ ಅವರು. ಬಹುತೇಕವಾಗಿ ಆ, ಬೀಳ್ಕೊಡುಗೆ ಅಂದ್ರೆ ಹೆಂಗಿರ್ತೈತಿ ಅಂದ್ರೆ, ಪ್ರಸ್ತುತ ಓದ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ನೂರು ವಿದ್ಯಾರ್ಥಿಗಳನ್ನ ಕುಂದಿಸ್ಕೊಂಡಿರ್ತಾರ. ಅಲ್ಲಿ ಆ, ಆ ಶಿಕ್ಷಕರ ಬಗ್ಗೆ ಒಂದೆರಡು ಮಾತನಾಡ್ತಾರೆ, ಒಂದು ಶಾಲು ಮಾಲೆ ಹಾಕಿ ಕಳಿಸ್ತಕ್ಕಂಥದ್ದು ಸಂಪ್ರದಾಯವಾಗಿರ್ತಕ್ಕಂಥ ಒಂದು ಪದ್ಧತಿ ಇರ್ತದೆ. ಇಲ್ಲಿ ಬಂದು ನಾವು ನೋಡಿದ್ವಿ, ಅಣ್ಣಿಗೇರಿ ಸರ್ ನಾವು ಬಂದು ನೋಡಿದ್ವಿ, ಶಾಮಿಯಾನ ಹಾಕಿದ್ರು, ಹಳೆ ವಿದ್ಯಾರ್ಥಿಗಳ ಸಂಖ್ಯೆನೇ ಜಾಸ್ತಿ ಇತ್ತು. ಅದಕ್ಕೆ ನನಗೆ ಏನ್ ನೆನಪು ಬಂತಪ್ಪ ಅಂದ್ರ, ಭಾರತದಲ್ಲಿ ವಿದ್ಯಾರ್ಥಿಗಳ ಪ್ಲೀಸ್ ಲಾಸ್ಟ್ ಲೈನ್ದಾಗ ಇದ್ದಾರೆ, ಒಂದ್ ಎರಡು ನಿಮಿಷ ರೀ, ನಾ ಭಾಳ ಮಾತಾಡಂಗಿಲ್ಲ, ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಭಾರತದಲ್ಲಿ ಜಗತ್ತಿನೊಳಗನ ಅತಿ ಹೆಚ್ಚು ಯಂಗ್ಸ್ಟರ್ಸ್ ಹೊಂದಿರತಕ್ಕಂಥ ಯಂಗ್ ನೇಷನ್ ಅಂದ್ರೆ ಇಂಡಿಯಾ ಅಂತ ಅದು ನೆನಪಿಗೆ ಬಂತು ನನಗೆ. ಮೋಸ್ಟ್ಲಿ ಅದ್ರ ಪ್ರತೀಕವಾಗಿನೇ ಇಷ್ಟು ಜನ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಬಂದಾರ ಅಂತಕ್ಕಂಥ ಭಾವನೆ ನಂದು. ಬಹಳ ಖುಷಿ ಆಯ್ತು. ಜೊತೆಗೆ ಊರಿನ ಹಿರಿಯರು ಮೋಸ್ಟ್ಲಿ ಅವ್ರ ಮನೆ ಒಳಗೆ ಏನಾರ ಮದುವೆ ಅಥವಾ ಇತರೆ ಕಾರ್ಯಕ್ರಮಗಳಿದ್ರೆ ಮಾತ್ರ ಇಷ್ಟೊಂದು ಸಂಭ್ರಮದಿಂದ ಭಾಗಿಯಾಗಿ ಲವಲವಿಕೆಯಿಂದ ಖುಷಿಯಿಂದ ಎಲ್ಲರೂ ಬರಮಾಡ್ಕೊಳ್ತಕ್ಕಂಥ ಸ್ಥಿತಿಯನ್ನು ಕಂಡಿವೆ. ಮೋಸ್ಟ್ಲಿ ಅವರಿಗೆ ಅವ್ರ ಕುಟುಂಬದವರು ಯಾರೋ ವರ್ಗವಾಗಿ ಹೋಗ್ತಾರ ಅನ್ನೋ ಮಟ್ಟಕ್ಕೆ ಕುಟುಂಬದ ವರ್ಗದವ್ರಿಗೆ ಆಗಿರ್ತಕ್ಕಂಥ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂದರ್ಭ ಇದು ನಿರ್ಮಾಣ ಆಗಿತ್ತು. ಬಹಳ ಸಂತೋಷ ಆಯ್ತು. ನಾನು ಇದೇ ಭಾಗದೊಳಗೆ ಕಡ್ಕೊಳದೊಳಗೆ ಐದು ವರ್ಷ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡೀನಿ. ಕಡಕೋಳ, ಅಲ್ಲಿ ಹೊಸಳ್ಳಿ, ಜಲ್ಲಿಗಿರಿ ಮತ್ತು ಜೊತೆಗೆ ಇದು ಆ, ಮುರುಡಿ, ಮುರುಡಿ ತಾಂಡ, ಜೊತೆಗೆ ಬಾಗೇವಾಡಿ, ಇವೆಲ್ಲ ಒಂದೇ ಬೆಲ್ಟ್ ಇರ್ತಕ್ಕಂಥ ಜನರು, ಒಂದೇ ಟೈಪ್ ಜನ ಇಲ್ಲೆಲ್ಲ ಭಾವನಾತ್ಮಕವಾಗಿರ್ತಕ್ಕಂಥ ಜನರು ಅವರೆಲ್ಲ. ನೌಕರದಾರನ್ನ ಬೇರೆಯವರು ಅನ್ಕೊಳ್ಳಲ್ಲ, ನಮ್ಮ ಮನೆಯವರು ಅನ್ಕೊಂತಾರ ಅವ್ರು. ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಹೊಂದಿರತಕ್ಕಂಥ ಜನರು ಇವರೆಲ್ಲ.
ಬಂದಿದ್ದೆ. ಅಪಾಯಿಂಟ್ಮೆಂಟ್ ಲೆಟರ್ ತಗೊಂಡಲ್ಲ, ಹಾಗೆ ಸ್ಕೂಲ್ ನೋಡಕಂತ ಬಂದಿದ್ದೆ ಫಸ್ಟ್ ಟೈಮ್.
ಮನೆ ಭೇಟಿ ಜಾಸ್ತಿ ಮಾಡ್ತಿದ್ವಿ. ವೀಕಲ್ಲಿ ಒಂದ್ ಸರಿನೋ ಅಥವಾ ಹದಿನೈದಕ್ಕೆ ಒಂದ್ ಸರಿನೋ, ಒಂದ್ ಮನೆನೂ ಬಿಡ್ತಿರ್ಲಿಲ್ಲ. ಎಲ್ಲ ಟೀಚರ್ಸು ಹಂಗೆ ಎಲ್ಲರೂ ಬರ್ತಿದ್ವಿ, ಹಂಚ್ಕೋತಿದ್ವಿ. ಒಬ್ರು ತಾಂಡೆಗೆ ಹೋಗ್ರಿ, ಇನ್ನೊಂದ್ ಇಬ್ಬರು ಜನ ಕೆಲವ್ರಿಗೆ ಹೋಗ್ರಿ, ಆ, ಒಂದ್ ಸ್ವಲ್ಪ ಜನ ಇಲ್ಲಿ ಊರಾಗ. ಈ ತರ ನಾವು ಎಲ್ಲಾ ಮಕ್ಕಳ ಮನೆಗೆ ಪದೇ ಪದೇ ಹೋಗಿ ಹಂಚ್ಕೊಂಡು ಮಕ್ಕಳನ್ನ ಬೇಕು, ಅಟ್ಲೀಸ್ಟ್ ಟ್ವೆಲ್ತ್ ಆದ್ರೂ ಪಾಸ್ ಆಗ್ಬೇಕು. ಮನೆ ಭೇಟಿ ಜಾಸ್ತಿ ಮಾಡ್ತಿದ್ವಿ. ವೀಕಲ್ಲಿ ಒಂದ್ ಸರಿನೋ ಅಥವಾ ಹದಿನೈದಕ್ಕೆ ಒಂದ್ ಸರಿನೋ, ಒಂದ್ ಮನೆನೂ ಬಿಡ್ತಿರ್ಲಿಲ್ಲ. ಎಲ್ಲ ಟೀಚರ್ಸು ಹಂಗೆ ಎಲ್ಲರೂ ಬರ್ತಿದ್ವಿ, ಹಂಚ್ಕೋತಿದ್ವಿ. ಒಬ್ರು ತಾಂಡೆಗೆ ಹೋಗ್ರಿ, ಇನ್ನೊಂದ್ ಇಬ್ಬರು ಜನ ಕೆಲವ್ರಿಗೆ ಹೋಗ್ರಿ, ಆ, ಒಂದ್ ಸ್ವಲ್ಪ ಜನ ಇಲ್ಲಿ ಊರಾಗ ಈ ತರ ನಾವು ಎಲ್ಲಾ ಮಕ್ಕಳ ಮನೆಗೆ ಪದೇ ಪದೇ ಹೋಗಿ ಹಂಚ್ಕೊಂಡು ಮಕ್ಕಳನ್ನ ಬೇಕು, ಅಟ್ಲೀಸ್ಟ್ ಟ್ವೆಲ್ತ್ ಆದ್ರೂ ಪಾಸ್ ಆಗ್ಬೇಕು.